ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ನ್ಯಾಯಾಂಗ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ನ್ಯಾಯಾಲಯ ಸಂಕೀರ್ಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಉದ್ಘಾಟನೆಯನ್ನು ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಮೀರ್ ಪಿ ನಂದ್ಯಾಲ್ ರವರು ಉದ್ಘಾಟಿಸಿ ಮಾತನಾಡಿದ ಶ್ರೀಯುತರು, ಮಾನವನ ಬದುಕಿಗೆ ಯೋಗವೇ ಬಹಳ ಮುಖ್ಯವೆನಿಸಿದೆ. ಮಾನವನ ಒತ್ತಡವನ್ನು ಕಡಿಮೆ ಮಾಡಲು ಯೋಗವು ಉತ್ತಮ ಔಷಧಿ. ಯೋಗ ಮಾಡುವುದರಿಂದ ಮಾನವನು ಲವಲವಿಕೆಯಿಂದ ಇರಬಹುದು. ಮಾನಸಿಕ ಖಿನ್ನತೆ, ಒತ್ತಡ ನಿವಾರಿಸಲು ಯೋಗ ಪ್ರಮುಖ ಕಾರಣವಾಗಿದೆ. ಪ್ರತಿದಿನ ಯೋಗ ಮಾಡುವುದರಿಂದ ಉತ್ತಮ ಆರೋಗ್ಯ ಹಾಗೂ ರೋಗಮುಕ್ತರಾಗಿ ಇರಬಹುದು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಕೀಲರ ಸಂಘದ ಅಧ್ಯಕ್ಷರಾದ ಕೆಎಂ ನಾಗರಾಜ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ HR Hema, ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಶ್ರೀಯುತ BR Puneeth, ಅಪರ ಸಿವಿಲ್ ನ್ಯಾಯಾಧೀಶರು ಹಾಗೂ ಯೋಗ ಬಂಧುಗಳಾದ ಡಾಕ್ಟರ್ ವೀರೇಶ್ HL, R Basavaraj ವಕೀಲರು, ಜಿ ಶರಣಪ್ಪಯ್ಯ ವಕೀಲರು, ಕಾರ್ಯದರ್ಶಿಯಾದ ಸಿದ್ದರಾಜ್ ಬಿ ಪಾಲಯ್ಯ ಉಪಾಧ್ಯಕ್ಷರು, ಟಿ ರುದ್ರಯ್ಯ ಖಜಾಂಚಿ ಹಾಗೂ ಯೋಗ ಶಿಕ್ಷಕರು, ವಕೀಲರು ಇತರರು ಇದ್ದರು.
ಏನೋ ಒಂದು ಟೀಮ್ ಬೇಕಾಗುತ್ತೆ, ಇಲ್ಲ ಯಾರೋ ಒಬ್ರು ಕಂಪ್ಯಾನಿಯನ್ ಬೇಕಾಗುತ್ತೆ. ಬಟ್ ಯೋಗದಲ್ಲಿ ಯಾರೂ ಇಲ್ಲದೇ ನಾವು ಒಬ್ಬರೇ ನಾವು ಯೋಗನ ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದಾಗಿದೆ. ಸೊ ಒಂದು ಆ ಯೋಗದಿಂದ ಒಂದು ಶಿಸ್ತು ಬರುತ್ತೆ, ಸಮಯ ಪ್ರಜ್ಞೆ ಬರುತ್ತೆ, ಸೊ ಒಂದು ಹಾಗೆ ನಮ್ಮ ಮೈಂಡ್ ಸ್ವಲ್ಪ ಕಾಮ್ ಆಗಿ ಇರುತ್ತೆ. ಸೊ ಈ ಒಂದು ನಿಟ್ಟಿನಲ್ಲಿ ಯೋಗ ಬಹಳ ಪ್ರಾಮುಖ್ಯತೆ ಹೊಂದುತ್ತೆ. ಸೊ ಎಲ್ಲರೂ ಕೂಡ ಹೇಳಿಕ್ ಬಯಸೋದಿಷ್ಟೇ, ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಯೋಗ ಆಗಲಿ, ಒಂದು ಯಾವುದೋ ಒಂದು ಆಕ್ಟಿವಿಟಿ ಆಗಲಿ, ದಿನನಿತ್ಯ ನೀವು ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಆಮೇಲೆ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.